ಕರ್ನಾಟಕದ ಎಲ್ಲ ಮತದಾರರಿಗೆ ಹಾಗೂ ದೇಶದ ಮತದಾರರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಚುನಾವಣಾ ಸಂದರ್ಭದಲ್ಲಾಗಲಿ ಮತ್ತು ಎಣಿಕೆ ಸಂದರ್ಭದಲ್ಲಾಗಲಿ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ಅದಕ್ಕೋಸ್ಕರ ಮತದಾರರೆಲ್ಲರಿಗೂ ಕೂಡ, ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಕರ್ನಾಟಕದಿಂದ ಗೆದ್ದಿರ್ತಕ್ಕಂಥ ಎಲ್ಲ ಲೋಕಸಭಾ ಸದಸ್ಯರಿಗೆ, ಅವರು BJPಯವ್ರು ಇರ್ಬೋದು, JDSನವ್ರು ಇರ್ಬೋದು, ಕಾಂಗ್ರೆಸ್ನವ್ರು ಇರ್ಬೋದು, ಎಲ್ಲ ಗೆದ್ದಂಥ ಸಂಸದ್ ಸದಸ್ಯರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಏನು ನಿರೀಕ್ಷೆ ಮಾಡಿತ್ತು, ಆ ನಿರೀಕ್ಷೆಗೆ ಅನುಗುಣವಾಗಿ ನಾವು ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವು ಸುಮಾರು 15ರಿಂದ 20 ಸ್ಥಾನಗಳನ್ನು ಗೆಲ್ತೀವಿ ಅಂತ ಲೆಕ್ಕಾಚಾರ ಹಾಕೊಂಡಿದ್ದು. ಆದರೆ ನಮ್ಮ ಲೆಕ್ಕಾಚಾರದಂತೆ, ನಮ್ಮ ಅನಿಸಿಕೆಯಂತೆ, ನಮ್ಮ ಕ್ಯಾಲ್ಕುಲೇಷನ್ನಂತೆ ಆಗಲಿಲ್ಲ. ಆದರೆ 2019ರಲ್ಲಿ ಒಂದು ಸ್ಥಾನವನ್ನು ಗೆದ್ದಿದ್ದು. ಈ ಸಾರಿ 9 ಸ್ಥಾನಗಳನ್ನು ಗೆದ್ದಿದ್ದೀವಿ. ಮತ್ತು ವೋಟ್ ಶೇರು ಈ ಸಾರಿ ನಮಗೆ 45.34% ಬಂದಿದೆ.
ಈ ವರ್ಷ ಸ್ಟೇಟಿಗೆ ಸೀಮಿತವಾಗಿ ಹೇಳ್ತಾ ಇದ್ದೀನಿ ನಾನು. 45.34, ಬಿಜೆಪಿಗೆ 46.04. ಅಂದರೆ difference is less than 1%. ಅದೇ 2019ರಲ್ಲಿ ಅವ್ರಿಗೆ 51.38% ಬಂದಿತ್ತು. ನಮಗೆ 31.88% ಬಂದಿತ್ತು. ಸೊ ನಾನು 2019ಕ್ಕಿಂತ ನಮ್ಮ ಪರ್ಸೆಂಟೇಜನ್ನು ಹೆಚ್ಚು ಮಾಡ್ಕೊಂಡಿದ್ದೀವಿ. ವೋಟಿಂಗ್ ಶೇರು ಇದೆಯಲ್ಲ, ನಮ್ಮ ವೋಟಿಂಗ್ ಶೇರ್ ಹೆಚ್ಚಾಗಿದೆ. ಅವರು 51ರಿಂದ 46, 51.38ರಿಂದ 46.04ಕ್ಕೆ ಬಂದಿದ್ದಾರೆ. ಅದು ಅಲಯನ್ಸ್ ಮಾಡ್ಕೊಂಡು, JDS ಜೊತೆ ಅಲಯನ್ಸ್ ಮಾಡ್ಕೊಂಡು. BJP 46.04, ನಾವು 45.34, JDS 5.72, 5.72 ಅಂದರೆ ಎರಡು ಸೇರಿಸಿದ್ರೆ ಜಾಸ್ತಿ ಆಗುತ್ತೆ. ಆದರೆ ಹೋದ ಸಾರಿ JDS 2019ರಲ್ಲಿ 9.67% ತಗೊಂಡಿತ್ತು. 9.67%. ಅಂದರೆ ಎರಡೂ ಪಾರ್ಟಿಗಳಿಗೆ ಈ ಸಾರಿ ಪರ್ಸೆಂಟೇಜ್ ಆಫ್ ಪೋಲಿಂಗ್ ನಾವು ತಗೊಂಡ್ರೆ ಕಡಿಮೆ ಆಗಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, popular votes of BJP and JDS has been reduced when compared to 2019 Lok Sabha election. Our share in the polling is increased. That is my intention.
ಬಿಜೆಪಿ ಸುಮಾರು 5ಕ್ಕಿಂತ ಹೆಚ್ಚು ಪರ್ಸೆಂಟೇಜನ್ನು ಕಡಿಮೆ ಆಗಿದೆ ಕಳೆದ ಸಾರಿ. ನಾನು ಹಾಗಂತೇಳಿ ಭಾಳ ಹಿಗ್ಬಿಟ್ಟಿದ್ದೀನಿ ಅಂತಲ್ಲ, ಭಾಳ ಹಿಗ್ಗೋಗ್ಬಿಟ್ಟಿದ್ದೀನಿ ಅಂತಲ್ಲ. ನಾವು ನಮ್ಮ ನಿರೀಕ್ಷೆ ತಕ್ಕಂತೆ ಸ್ಥಾನಗಳನ್ನು ಗೆಲ್ಲಲಿಕ್ಕಾಗಿಲ್ಲ. ದೇಶದಲ್ಲೂ ಕೂಡ ಕಾಂಗ್ರೆಸ್ಸಿನ ಓಟಿನ ಪ್ರಮಾಣ 3% ಜಾಸ್ತಿ ಆಗಿದೆ. ಇಡೀ ದೇಶದಲ್ಲಿ 3% ಕಾಂಗ್ರೆಸ್ಗೆ ಮತ ಜಾಸ್ತಿ ಆಗಿದೆ. ಯಾಕಂದರೆ ಭಾರತೀಯ ಜನತಾ ಪಕ್ಷದವರು ಅಧಿಕಾರದಲ್ಲಿದ್ದರು, NDA ಅಧಿಕಾರದಲ್ಲಿತ್ತು. ಮತ್ತು ಎಲ್ಲರೂ ಕೂಡ ನರೇಂದ್ರ ಮೋದಿಯವ್ರ ಮುಖ ನೋಡಿ ಓಟ್ ಕೊಡಿ, ನರೇಂದ್ರ ಮೋದಿ ಅವ್ರ ಓಟ್ ಕೊಡಿ ಅಂತ ಕೇಳ್ತಾ ಇದ್ರು. ನರೇಂದ್ರ ಮೋದಿಯವ್ರ ಮುಖ ನೋಡಿ ಓಟ್ ಕೊಡಿ ಅಂತ ಕೇಳಿದ್ರು. 2019ರಲ್ಲಿ 303 ಸ್ಥಾನಗಳನ್ನು ಗೆದ್ದಿದ್ರು. 2019ರಲ್ಲಿ 303 ಸ್ಥಾನಗಳನ್ನು ಗೆದ್ದಿದ್ರು. 2014ರಲ್ಲಿ 282 ಗೆದ್ದಿದ್ರು. ಈ ಸಾರಿ ಎಷ್ಟು ಗೆದ್ದಿದ್ದಾರೆ? 240 ಗೆದ್ದಿದ್ದಾರೆ. 240 seats. That mean to say no.
ನಿಮ್ಗೆ ಹಾಕ್ಸ್ಕೊಳ್ಬೇಕಾಯ್ತು, ಎರಡೂ ಆಗಿಲ್ಲ.
ನಾವು ಗೆದ್ದೇ ಬಿಟ್ಟಿದ್ದೀವಿ ಅಂತ ಹೇಳಲಿಲ್ಲ. ಕಳೆದ ಸಾರಿಗಿಂತ ನಾನು ಹೋದ ಸಾರಿ ಎಷ್ಟು ಗೆದ್ದಿದ್ದೋ 2019ರಲ್ಲಿ?
ಒಂದೇ ಗೆದ್ದಿದ್ದು.
ಒಂದೇ. ಈ ಸಾರಿ ಎಷ್ಟು ಗೆದ್ದಿದ್ದೀವಿ? 9 ಗೆದ್ದಿದ್ದೀವಿ. ನಂಬರ್ 1. ಹೋದ ಸಾರಿ ಅವರ ಮತದಾನ ಎಷ್ಟಿತ್ತು? ಅವ್ರ ವೋಟ್ ಶೇರ್ ಎಷ್ಟಿತ್ತಪ್ಪ?
ಸರ್, ಅಲ್ಟಿಮೇಟ್ ಸ್ಥಾನ ಗೆಲ್ಲೋದಲ್ಲ ಸರ್ ಇಂಪಾರ್ಟೆಂಟು.
ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, vote share is also important.
ನೀವು 15 ನಿರೀಕ್ಷೆ ಮಾಡಿದ್ರಲ್ಲ ಸರ್, 15 ನಿರೀಕ್ಷೆ ಮಾಡಿದ್ರು.
ಆಯಿತು, ವೋಟ್ ಗೆಲ್ಲೋದು ಇಂಪಾರ್ಟೆಂಟ್. ಅವ್ರು ಗೆದ್ದಿದ್ದಾರಾ?
ನೀವು ಗೆದ್ದಿಲ್ಲ ಸರ್.
ನಾವು ಗೆದ್ದಿಲ್ಲ ನಿಜ, ನಾನು ಅದನ್ನು ಒಪ್ಕೊಂಡೇ ಹೇಳ್ತಾ ಇರೋದು. ನಾನು ಗೆದ್ದಿಲ್ಲ. ಅಧಿಕಾರದಲ್ಲಿದ್ದವ್ರು ಯಾರು?
ಕೊಟ್ಟಿದ್ರಲ್ಲ ಸರ್.
ಪ್ರಧಾನಮಂತ್ರಿ ಆಗಿದ್ದವ್ರು ಯಾರು? ಯಾರ ಹೆಸರಿನಲ್ಲಿ ಓಟ್ ಕೇಳಿದ್ರು?
Modi guarantee.
Modi guarantee, Modi guarantee vote ಕೊಡಿ, ಮೋದಿ ಮುಖ ನೋಡಿ ಓಟ್ ಕೊಡಿ ಅಂತ ಕೇಳಿದ್ರಲ್ಲ, ಅದಕ್ಕೆ ಡಿಫೀಟ್ ಆಗಿದೆ ಅಂತ ಹೇಳುದು.
ನಿಮ್ಮ ಗ್ಯಾರಂಟಿ ಮತ್ತೆ ನಿಮ್ಮ ನ್ಯಾಯ ಯೋಜನೆಯು
ನಾವು ಗೆದ್ದುಬಿಟ್ಟಿದ್ದೀವಿ ಅಂತ ಹೇಳಲೇ ಇಲ್ಲ.
ಸರ್, ರಾಜ್ಯದಲ್ಲಿ ಗ್ಯಾರಂಟಿ ವರ್ಕ್ ಆಯ್ತಾ?
ಜನ ಒಪ್ಪಿಲ್ಲ. ನಿಮ್ಮ
ಗ್ಯಾರಂಟಿ ವರ್ಕ್ ಆಯ್ತಾ
ಯಾರೋ ಒಬ್ಬರೇ ತಳಪ್ಪ ಇವನು
ನ್ಯಾಯ
ಸರ್? ರಾಜ್ಯದಲ್ಲಿ ಗ್ಯಾರಂಟಿ ವರ್ಕ್ ಆಗಿರ್ಬೋದು ಗ್ಯಾರಂಟಿ ಯೋಜನೆ ಅಂತ ಸರ್.
ಕೇಳ್ತಾ ಇದ್ದಾನೆ. ನಾನು ಇನ್ನೂ ಸ್ವಲ್ಪ ಅದು ಅನಲೈಸ್ ಮಾಡಬೇಕು, ವರ್ಕ್ ಆಗಿದೆಯಾ ಇಲ್ಲ ಅಂತ,
Exit poll.
Work ಆಗಿದೆ ಇಲ್ಲ ಅಂತಕ್ಕಂಥದ್ದು ಇನ್ನೂ ಅನಲೈಸ್ ಮಾಡಬೇಕು. ಸ್ವಲ್ಪ ಮಟ್ಟಿಗೆ ಆಗಿದೆ. ಈಗ ಮೇಲ್ನೋಟಕ್ಕೆ ಹೇಳ್ತಾ ಇದ್ದೀನಿ, ನಾನು ಇನ್ನೂ ಅನಲೈಸ್ ಮಾಡಿಲ್ಲ ಅದನ್ನು.
ಸರ್, ಹಳೆ ಮೈಸೂರು ಭಾಗದಲ್ಲಿ ಕಡಿಮೆ ಸ್ಥಾನ ಬಂದಿದೆ ಅಂತ ಸರ್.
ಸರ್, ಹಳೆ ಮೈಸೂರು ಭಾಗದ ಸರ್, ಹಳೆ ಮೈಸೂರು ಭಾಗದಲ್ಲಿ ಮೊದಲ ಚುನಾವಣೆ ಆಗಿರ್ತಕ್ಕಂಥ 14 ಲೋಕಸಭಾ ಕ್ಷೇತ್ರಗಳ ಪೈಕಿ ನಿಮಗೆ ದೊಡ್ಡ ಮಟ್ಟದ ಮಾರ್ಜಿನ್ ಆಗ್ಲೇ ಇಲ್ಲ, ನೀವು ದೊಡ್ಡ ಸಂಖ್ಯೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗಿಲ್ಲ.
ಹಳೆ ಮೈಸೂರು ಭಾಗದಲ್ಲಿ.
ಆದರೆ ಇನ್ನುಳಿದಿರ್ತಕ್ಕಂಥ ಸೆಕೆಂಡ್ ಪ್ಲೇಸ್ ಅಲ್ಲಿ ಆಗಿರ್ತಕ್ಕಂಥ 14 ಕ್ಷೇತ್ರಗಳಲ್ಲಿ ನಿಮಗೆ ಗೇನ್ ಆಗಿದೆ. ಹಳೆ ಮೈಸೂರಲ್ಲಿ ಯಾಕೆ ನಿಮಗೆ ನಿರೀಕ್ಷಿತ ಸ್ಥಾನಗಳು ಬರಲಿಲ್ಲ?
ಒಂದು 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 ಈ ಸಾರಿ ಎರಡೂ ಪಾರ್ಟಿಗಳು ಒಂದಾಗಿ ಚುನಾವಣೆ ಮಾಡಿದ್ದು, ಗೊತ್ತಾಯ್ತಾ? ಎರಡನೇದು, ನಮ್ಮ ನಿರೀಕ್ಷೆಯಂತೆ ಫಲಿತಾಂಶ ಬರಲಿಲ್ಲ, ಗೊತ್ತಾಯ್ತಲ್ಲ? ನಂಬರ್ 1. ಸಮೀಕ್ಷೆಗಳೆಲ್ಲ ಏನಂತ ಹೇಳಿದ್ದು? ಏನಂತ ಹೇಳಿದ್ವು? ಏನೇ ಸಮೀಕ್ಷೆಗಳು? ಸಮೀಕ್ಷೆಗಳು ಸುಳ್ಳಾಗಿದ್ದಾವೋ ನಿಜ ಆಗಿದ್ದಾವೋ?
ಸುಳ್ಳಾಗಿದೆ, ಸುಳ್ಳಾಗಿದೆ ಬಿಡಿ ಸರ್.
ಸುಳ್ಳಾಗ್ಬಿಟ್ಟಿದ್ದಾವೆ. ಅಧಿಕಾರದಲ್ಲಿದ್ದವ್ರು ಯಾರು? ಯಾರ ಮುಖ ನೋಡ್ಕೊಂಡು ಓಟ್ ಹಾಕಿ ಅಂತ ಕೇಳ್ತಿದ್ರು? ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಅದಕ್ಕೆ ಮಾರಲ್ ಆಗಿ ಡಿಫೀಟ್ ಅಲ್ವಾ? ಓಲಿ ಕಾಂಗ್ರೆಸ್ ಭಾರತೀಯ ಜನತಾ ಪಕ್ಷ ಸಿಂಪಲ್ ಮೆಜಾರಿಟಿ ಬಂದಿದೆಯಾ? ಸೊ ಅದರಿಂದ ನಾನೇನು ನಾವು ಗೆದ್ದುಬಿಟ್ಟಿದ್ದೀವಿ ಅಂತ ಹೇಳಕ್ಕೆ ಹೋಗಲ್ಲ ನಾನು. But it's a defeat, moral defeat of the BJP, number 1.
sir, ಯಾಕಂದ್ರೆ CM ಮತ್ತು ಕೆಪಿಸಿಸಿ ಅಧ್ಯಕ್ಷರು ಕೂಡ ಹಳೆ ಮೈಸೂರು ಭಾಗದವರು.
ಸರ್, ಮೈಸೂರು ಮತ್ತು
ಹಳೆ ಮೈಸೂರು ಭಾಗದ ಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷರು ಈ ಭಾಗದಲ್ಲಿದ್ದು ಕೂಡ ನಿರೀಕ್ಷಿತ ಸ್ಥಾನಗಳನ್ನು ಗಳಿಸಲಿಕ್ಕೆ ಆಗಿಲ್ಲ.
DCM
ಯಾಕೆ, ಎಲ್ಲಿ ಫೇಲ್ಯೂರ್ ಆಗಿದೆ ಅಂತ ಅನ್ಸುತ್ತೆ?
ಫೇಲ್ಯೂರ್ ಆಗಿಲ್ರಿ, ಒಂದೇ ಒಂದು ಗೆದ್ದಿದ್ದದು ಬೆಂಗಳೂರು ರೂರಲ್ಲು. ನಾವು 9 ಗೆದ್ದಿದ್ದೀವಿ ಈಗ.
ಆದ್ರೂ ಎರಡು ಸ್ಥಾನಗಳಲ್ಲಿ ಸೋಲು.
ಸರ್, ಸಿಎಂ ಮತ್ತು DCM ಇಬ್ಬರದು ಪ್ರಾಬಲ್ಯ ಕಡಿಮೆ ಸರ್ ಈಗ.
ಇಲ್ಲ ನಿಜಪ್ಪ, ನಾನು ಹೇಳ್ನಲ್ಲಯ್ಯ, ಇಬ್ಬರು ಅಲಯನ್ಸ್ ಮಾಡ್ಕೊಂಡದು ಒಂದು ಕಾರಣ, ಅದೇ ಮೇಜರ್ ಕಾರಣ ಅಲಯನ್ಸ್ ಮಾಡ್ಕೊಂಡ್ರು ಒಂದು. ಆಮೇಲೆ ನಾವು ನಿರೀಕ್ಷೆ ರೀತಿಯಲ್ಲಿ ಗೆಲ್ಲಕ್ಕಾಗಲಿಲ್ಲ. ಈಗ ನಾವು ಮೈಸೂರಿನಲ್ಲಿ ಗೆಲ್ತೀವಿ ಅಂತ ಇದ್ದು ಅದು ಗೆಲ್ಲಕ್ಕಾಗಲಿಲ್ಲ. ಆಮೇಲೆ ಎಂಥದ್ದು ಬೆಂಗಳೂರು ಸೆಂಟ್ರಲ್ ಗೆಲ್ತೀವಿ ಅಂತ ಹೇಳ್ತಾ ಇದ್ದೋ, ಅದು ಗೆಲ್ಲಕ್ಕಾಗಲಿಲ್ಲ.
ಸೆಂಟ್ರಲ್.
ಚಿತ್ರದುರ್ಗ ಗೆಲ್ತೀವಿ ಅಂತ ಅಂದ್ಕೊಂಡಿದ್ದೋ, ಅದು ಗೆಲ್ಲಕ್ಕಾಗಲಿಲ್ಲ.
ಬ್ಯಾಂಗ್ಳೂರು ರೂರಲ್ ಗೆಲ್ತಿರ್ತೀವಿ.
ಸರ್, ಈಗ ನಿಮ್ಮಲ್ಲಿ ವೋಟಿಂಗ್ ಶೇರ್ ವೈಸ್ ನೋಡ್ತಾ ಹೋದ್ರೆ ಐಂದ ಜಾಸ್ತಿ ಓಟ್ಸ್ ಇದೆ. ಒಂದ್ ಕಡೆ ಲಿಂಗಾಯತ ಮತ್ತೆ ಒಕ್ಕಲಿಗ ಬೆಲ್ಟ್ ಪೂರ್ತಿ ಕೈ ಬಿಟ್ಟಿದೆ ಅನಿಸ್ತಿದೆ.
ಕೈ ಬಿಟ್ಟಿಲ್ರಿ, ಯಾರು ಕೈ ಬಿಟ್ಟಿಲ್ಲ ನಮ್ಮನ್ನ. ಹಂಗಿದ್ರೆ ವೋಟಿಂಗ್ ಶೇರ್ ಹೆಂಗೆ ಜಾಸ್ತಿ ಆಯ್ತಿತ್ತು? ಪರ್ಸೆಂಟೇಜ್ ಆಫ್ ವೋಟ್ ಯಾಕಪ್ಪ ಜಾಸ್ತಿ ಆಯ್ತಿತ್ತು? ವೋಟ್ ಕಡಿಮೆ ಆಗಿರೋದು ಅವ್ರಿಗೆ. ನೀ ನಮಗೆ ಪ್ರಶ್ನೆ ಜಾಸ್ತಿ ತಗೊಂಡ್ರೆ ಅವ್ರಿಗೆ ಪ್ರಶ್ನೆ ಕೇಳ್ತೀಯಲ್ಲ ಇದು.
ಸರ್, ಸಿಎಂ ಮತ್ತು DCM ಇಬ್ಬರು ಮೈಸೂರು ಭಾಗದವರು. ನಿಮ್ಗೆ ಈ ಭಾಗದಲ್ಲಿ ಪ್ರಾಬಲ್ಯ ಹೆಚ್ಚಿತ್ತು, ಹಂಗಾಗಿ ನೀವು ಹೆಚ್ಚಿನ ಸ್ಥಾನವನ್ನ ಗಳಿಸ್ತೀರಿ ಅಂತನೋ ವಿಶ್ವಾಸ ನಿಮ್ಮಲ್ಲಿತ್ತು. ಎಲ್ಲ ಉಲ್ಟಂಗಾಯ್ ಸರ್, ಉಲ್ಟಂಗಾಯ್ ಸರ್ ಈಗ.
ನಂದು ಎಲ್ಲ ಕಡೆ ಪ್ರಾಬಲ್ಯ ಇದೆ, ನಮ್ದು ಎಲ್ಲ ಕಾಂಗ್ರೆಸ್ಸಿನ ಪ್ರಾಬಲ್ಯ ಎಲ್ಲ ಕಡೆ ಇದೆ.
Sir, BJP
ಹಾಗಾಗೇನೆ ವೋಟಿಂಗ್ ಶೇರ್ ಜಾಸ್ತಿ ಆಗಿರೋದು.
ವೋಟ್ ಶೇರ್
ಸರ್, ಈಗ ಸಿದ್ದು ಬೆಂಗಳೂರು ಗ್ರಾಮಾಂತರ ಸರ್.
ವೋಟಿಂಗ್ ಶೇರ್ ಜಾಸ್ತಿ ಆಗಿರೋದು ಯಾಕೆ? ನಮ್ಮ ಪ್ರಾಬಲ್ಯ ಜಾಸ್ತಿ ಇರೋದ್ರಿಂದ ಜಾಸ್ತಿ ಆಗಿರೋದು.
ಸರ್, ಏನಂದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆದ್ದಿರ್ತಕ್ಕಂಥ ಮಾರ್ಜಿನ್, ಡಾಕ್ಟರ್ ಮಂಜುನಾಥ್ ಗೆದ್ದಿರ್ತಕ್ಕಂಥ ಮಾರ್ಜಿನ್, ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಆಂಟಿ ಕಾಂಗ್ರೆಸ್ ಅಂತಕ್ಕಂಥ ಚಿತ್ರಣವನ್ನು ಕೊಡ್ತಾರೆ.
ಆಂಟಿ ಕಾಂಗ್ರೆಸ್ ಅಲ್ರಿ, ನೀವು ನೋಡಪ್ಪ,
ಹೇಳಿ ಸರ್.
ಬಿಜೆಪಿ ಹೋದ್ ಸಾರಿ 51.38% ತಗೊಂಡಿದ್ದು, 3.8% ತಗೊಂಡಿತ್ತು. ಈ ಸಾರಿ ಎಷ್ಟು ತಗೊಂಡಿದೆ? 46.03. ಎಷ್ಟು ಕಮ್ಮಿ ಆಯಿತು? 5.34% ಕಡಿಮೆ ಆಯ್ತಾ? ಮತ್ತೆ ಹೆಂಗೆ ಜಾಸ್ತಿ ಆಯ್ತು ಅವ್ರದ್ದು ಪ್ರಾಬಲ್ಯ? ಯಾವುದೋ ಒಂದು ಕಾನ್ಸ್ಟಿಟ್ಯೂಯನ್ಸಿನಲ್ಲಿ ಲೀಡ್ ಜಾಸ್ತಿ ಆದ ತಕ್ಷಣ ಅದು ಲೆಕ್ಕಾಚಾರ ಅಲ್ಲ. Popular votes, in terms of popular votes ನಮಗೆ ಒಟ್ಟಾರೆ ಕರ್ನಾಟಕದಲ್ಲಿ ಸೀಟ್ ಜಾಸ್ತಿ ಬಂದಿದೆಯಾ ಇಲ್ಲ ಕಳೆದ ಸಾರಿಗಿಂತ? ಮತ್ತೆ ಅದನ್ನೇ, that is what I am telling.
BJP JDS ಮೈತ್ರಿ.
ಹಾಸನ್, ಹಾಸನ್, ಹಾಸನ್.
ಈಗ ಹಾಸನ್ ಗೆದ್ದಿದೀವಲ್ಲ, ಆಸೆ ಅಲ್ಲ ಗೆದ್ದಿದ್ದೀರಿ ಸಾರ್ ಅಂತಂದ್ರೆ ಏನಪ್ಪ?
ಎಲ್ಲ ಗೆದ್ದಿದೆ ಸರ್.
Sir, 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 sir,
sir, ಈಗ ಲಾಸ್ಟ್
ಒಬ್ಬರು ಕೇಳ್ರಿ, ಸುಮ್ಮನೆ ಎಲ್ಲರೂ ಕೇಳಕ್ಕೆ ಹೋದ್ರೆ ಹೋಗ್ಬಿಡಿ.
ಸರ್, ಈಗ ಲಾಸ್ಟ್ ಟೈಮ್ ಒಂದ್ ಸೀಟ್ ಗೆದ್ದಿದ್ದು, ಈಗ 9 ಸೀಟ್ ಗೆದ್ದಿರೋದು, ಅಂದ್ರೆ 900% ಹೈಕ್ ಆಗಿರೋದು. ಅದು ಒಂದು ಭಾಗ ಸರ್. ಸಚಿವರ ಕುಟುಂಬದವ್ರಿಗೆ ಕೊಟ್ಟು ಸೀಟು ಅದು ವರ್ಕೌಟ್ ಆಗಿದೆ ಅಂತ ಅನ್ಸುತ್ತಾ?
ಜೀವನ.
ಸಚಿವರ ಕುಟುಂಬದವ್ರು ಕೊಟ್ಟಿದ್ದು ಒಂದಷ್ಟು ಕಡೆ ಗೆದ್ದಿದೆ ಅಂತ.
ಸಚಿವರು, it is not individual candidate ಅಲ್ಲಯ್ಯ, ಪಾರ್ಟಿಯ ಸಚ್ ನಮ್ಮ ವರ್ಕರ್ಸು ಪಾರ್ಟಿ ಅದನ್ನು ಲೆಕ್ಕ ಇಟ್ಕೋಬೇಕು. ಇಂಡಿವಿಜುವಲ್ ಲೀಡರ್ಸ್ಗಳು ಮಿನಿಸ್ಟರ್ ಮಕ್ಕಳು ಕೊಟ್ಟಿದ್ರಿ, ಮಿನಿಸ್ಟರ್ ಹೆಂಡ್ತಿ ಕೊಟ್ಟಿದ್ರಿ, ಮಿನಿಸ್ಟರ್ಗೆ ಇವ್ರಿಗೆ ಕೊಟ್ಟಿದ್ರಿ ಅಂತ ಅದಲ್ಲ. That is not see, ನೀವೆಲ್ಲ ರಾಜಕೀಯ ಎಲೆಕ್ಷನ್ಗಳನ್ನ ಭಾಳ ನೋಡಿದ್ದೀರಿ ಅನ್ನೋ ಕಾಣಿಸುತ್ತೆ.
workout ಆಯ್ತಾ ಅದು?
ಎಲೆಕ್ಷನ್ ಅನಲೈಸ್ ಮಾಡೋದು ಹಿಂಗೆ, ಪರ್ಸೆಂಟೇಜ್ ಆಫ್ ವೋಟ್ಸು, ಹೆಚ್ಚು ಸ್ಥಾನಗಳು ಗೆದ್ದಿದ್ದಾರಾ ಇಲ್ವಾ. ಒಂದೊಂದು ಸಾರಿ ಪರ್ಸೆಂಟೇಜ್ ಆಫ್ ವೋಟ್ಸ್ ಜಾಸ್ತಿ ಬಂದಿರ್ತದೆ, ಸ್ಥಾನಗಳು ಕಡಿಮೆ ಬಂದಿರ್ತದೆ. ಹೋದ ಸಾರಿ ಅಸೆಂಬ್ಲಿನಲ್ಲಿ ನಮಗೆ ಜಾಸ್ತಿ ವೋಟ್ ಬಂದಿತ್ತು ಪರ್ಸೆಂಟೇಜು, ಆದರೆ ಕಡಿಮೆ ಬಂತು ಸ್ಥಾನಗಳು.
Sir, it is also one of the criteria, sir, for assessment is. It is also one of the criteria for assessment is concern, sir. ನೀವು ಹೇಳ್ತಾ ಇರೋದು ಅಸೆಸ್ಮೆಂಟ್ ಪರ್ಪಸ್ ಹೋತರ ಮಾತ್ರ ನೀವು ಹೇಳ್ತಾ ಇರೋದು.
That is what I am telling. That is what I am telling. The BJP's popularity has come down.
Sir, ಈ ಬಾರಿ ಚುನಾವಣೆ
ಸರ್, ಕುಮಾರಸ್ವಾಮಿ ಮಂಡ್ಯದಲ್ಲಿ ಪದೇ ಪದೇ ನನ್ನ ಸೋಲ್ತಾನೆ ಅಂತ ಹೇಳ್ತಾ ಇದ್ರು ಸಿಎಂ, ಇವಾಗ ಗೆದ್ದಿದ್ದೀನಿ ಅಂತ ಹೇಳಿದ್ರು
ಗ್ರಾಮಾಂತರ ಸರ್, ಬೆಂಗಳೂರು ಗ್ರಾಮಾಂತರದಲ್ಲಿ
ಯಾರು
ಕುಮಾರಸ್ವಾಮಿ.
ಹಾಸನದ ಯಾಕೆ ಸೋತ್ಬಿಟ್ರು
ಎಂಟ್ರೇ ಸರ್.
ಹೇಳಪ್ಪ? 25 ವರ್ಷದಿಂದ ಗೆದ್ದಿದ್ರಲ್ಲ, ಯಾಕೆ ಸೋತ್ಬಿಟ್ರು? ಹಾಂ, ಎಲ್ಲೇ ಏನು ರಿಪಬ್ಲಿಕ್ ಹಾಸನ ಮಾಡ್ಕೊಂಡಿದ್ರು? ಸುಮ್ಮನೆ ಇವೆಲ್ಲ ಏನೇನೋ ಹೇಳ್ತಾಗ ಏನೋ ಕೇಳ್ತಾ ಇದ್ರಿ.
ಈ ಬಾರಿ ಚುನಾವಣೆಯಲ್ಲಿ
ಕೇಳಬೇಕು ಅಂತ ಕೇಳಕ್ಕೋಸ್ಕರ ಕೇಳಕ್ ಹೋಗ್ಬೇಡಿ.
ಸರ್, ಈಗ ಸರ್ ಒಂದ್ ಕಡೆ
ಒಂದು
ತಾಳು ತಾಳು ಇವ್ರಿಗೆ.
ಈಗ ಒಂದ್ ಕಡೆ ಗ್ಯಾರಂಟಿ ಸ್ಕೀಮ್ಗಳು ಕೊಟ್ಟಿದ್ರಿ, ಒಂದ್ ವರ್ಷ ಅದನ್ನ ಪಾಲನೆ ಮಾಡಿದಿರಿ. ಅದ್ರ ಜೊತೆಗೆ AICC ಅವರು ಗ್ಯಾರಂಟಿ ಸ್ಕೀಮ್ ಅನೌನ್ಸ್ ಮಾಡಿದ್ರು. ಇಷ್ಟೆಲ್ಲ ಗ್ಯಾರಂಟಿ ಬಂದ್ರು ಅದ್ ಯಾಕೆ ವೋಟ್ ಕನ್ವರ್ಟ್ ಆಗಿಲ್ಲ, ಯಾಕೆ ಮನ್ನಣೆ ಸಿಕ್ಕಿಲ್ಲ sir?
That is why at national level 3% vote ಜಾಸ್ತಿ ಆಗಿದೆ. ಕರ್ನಾಟಕದಲ್ಲಿ ಪರ್ಸೆಂಟೇಜ್ ಆಫ್ ಪೋಲ್ ಜಾಸ್ತಿ ಆಗಿದೆ.
ಸರ್,
ಸರ್, ರಾಜ್ಯದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಸಕ್ಸಸ್ ಆಗಿದೆ ಅಂತ ಅನ್ಸುತ್ತೆ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ
ಸಕ್ಸಸ್ ಆಗಿದ್ರೆ ಅವರು ನಾವು ಏನು ಒಂದು ಗೆಲ್ತಿರ್ಲಿಲ್ಲ.
ಈ ಬಾರಿ ಚುನಾವಣೆಯಲ್ಲಿ ಸರ್,
ಸಿದ್ದರಾಮಯ್ಯ ಸರ್,
ಬೆಂಗಳೂರು ಗ್ರಾಮಾಂತರದಲ್ಲಿ
ಈ ಬಾರಿ
ಸೆಂಟ್ರಲ್ ಅಲ್ಲಿ
ಸರ್,
ಚುನಾವಣೆಯಲ್ಲಿ
ನೀವು ಒಬ್ಬನೇ ಕೇಳ್ತೀಯಲ್ಲೇ, ಬೇರೆಯವ್ರಿಗೆಲ್ಲ ಇರ್ಲಿ ಬಿಡಪ್ಪ ಜಾಗ.
ಬೆಂಗಳೂರು ಗ್ರಾಮಾಂತರದಲ್ಲಿ ಸರ್,
ಸೆಂಟ್ರಲ್ ಅಲ್ಲ
ಒಬ್ಬನೇ ಕೇಳೋಕ್ಕೆಲ್ಲ ಕೇಳಿದ್ರೆ ಬೇರೆಯವರೆಲ್ಲ ಕೇಳೋಕ್ಕೆಲ್ಲ ಅವಕಾಶ ಇಲ್ಲಿ ಬೇಕಲ್ಲ, ಇಷ್ಟೊಂದು ಜನ ಇದ್ದಾರಲ್ಲ.
ಗ್ರಾಮಾಂತರದಲ್ಲಿ ಗ್ರಾಮಾಂತರದಲ್ಲಿ ಈಗ ಆಂಟಿ ಕಾಂಗ್ರೆಸ್ ಇರಲಿಲ್ಲ ಅಂತ ಹೇಳಿ
ಸೇ ತಾಳಪ್ಪ, ನೀನೇನೇನೇ ಕೇಳ್ತಾ ಇದ್ದೆ ಕೂತ್ಕ.
ಯಾವಲ್ಲ ಸರ್, ಇವ್ರು ಕೇಳ್ತಾರೆ,
ನೀನು ಮೈಸೂರವನು ಅಂತ ನನ್ನೇ ಕೇಳಕ್ಕೆ ಶುರು ಮಾಡಿದ್ರೆ ಹೆಂಗೆ?
ಬೇರೆ ಯಾರು ಕೇಳಿ ಸರ್?
ಏ ಕೂತ್ಕಳೆ, ಏ ನೀನು ಹೇಳಪ್ಪ.
ಸರ್, ಕಾಂಗ್ರೆಸ್ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ಬೋದು.
No party has got the majority. 240 ಅಂತ 272 ಬರಬೇಕು ಮೆಜಾರಿಟಿಗೆ. 272 ಬಂದರೆ ಮಾತ್ರ majority. BJP may be a single largest party, but it has not got the simple majority.
ಮತ್ತು ಎಲ್ಲೂ ಕೂಡ ನರೇಂದ್ರ ಮೋದಿಯವರ ಅಲೆ ಇರಲಿಲ್ಲ. That means ವಿಷಯ ಅವರ ಜನಪ್ರಿಯತೆ ಕುಗ್ಗಿದೆ. ರಿಸಲ್ಟನ್ನು ನೋಡಿದಾಗ ಭಾಳ ಸ್ಪಷ್ಟವಾಗಿ ಅವರ ಜನಪ್ರಿಯತೆ ಕುಗ್ಗಿದೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೋಚರಿಸ್ತದೆ. ಸರ್ಕಾರ ಅವ್ರು ಮಾಡ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ ನನಗಿನ್ನ, ಯಾರು ಮಾಡ್ತಾರೆ ಸರ್ಕಾರನ ಅಂತಕ್ಕಂಥದ್ದು ಗೊತ್ತಿಲ್ಲ. But BJP has no simple majority to form the government headed by Mister Narendra Modi. Narendra ಮೋದಿಯವರು ಕೊನೆ ಕೊನೆಗೆ ಇದು ಗೊತ್ತಾಗಿ ನಾನು ಹೇಳ್ತಾ ಇದ್ದೆ, ಚುನಾವಣಾ ಪ್ರಚಾರ ಸಭೆಗಳಲ್ಲೂ ಕೂಡ ಹೇಳ್ತಾ ಇದ್ದೆ, ಮೋದಿಯವರಿಗೆ ಸೋಲ್ತೀವಿ ಅಂತ ಗೊತ್ತಾಗಿ ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ವೋಟ್ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಆಮೇಲೆ ನೇರವಾಗಿ ಮುಸ್ಲಿಮಾನರನ್ನ ಅಟ್ಯಾಕ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಕರ್ನಾಟಕದಲ್ಲಿ ಮುಸಲ್ಮಾನರು, I mean ಹಿಂದುಳಿದ ಜಾತಿಯವರಿಗೆ ಹಿಂದುಳಿದ ವರ್ಗದವರಿಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಕಿತ್ತು ಮುಸಲ್ಮಾನರು ಕೊಟ್ಬಿಡ್ತಾರೆ ಅಂತೇಳಿ ಎಲ್ಲ ಪ್ರಚಾರ ಮಾಡಿದ್ರು. ಅವ್ಯಾವು ಕೂಡ ವರ್ಕೌಟ್ ಆಗಲಿಲ್ಲ. ಸುಳ್ಳುಗಳು, ಕೋಮುವಾದದ ಮೇಲೆ ಮತ ಕೇಳದ್ದು, ಅವ್ಯಾವು ಕೂಡ ವರ್ಕೌಟ್ ಆಗಿಲ್ಲ. ಇಂಡಿಯಾ ಗ್ರೂಪ್ಸ್ಗೆ ಸುಮಾರು 134, 135 ಓಟ್ಗಳು, I mean ಸ್ಥಾನಗಳು ಜಾಸ್ತಿ ಆಗಿದ್ದಾವೆ. ವೆರೇಸ್ NDA ಗ್ರೂಪ್ಗೆ ಸುಮಾರು 64 ಸ್ಥಾನಗಳು ಕಡಿಮೆ ಆಗಿದ್ದಾವೆ. It's a defeat of the BJP at the national level, not here.
On moral grounds, Narendra Modiji has no right to become the Prime Minister of this country. ಅವರು ಎಲ್ಲ ರೀತಿ ಚೀಫ್ ಮಿನಿಸ್ಟರ್ಗಳನ್ನ, ಮುಖ್ಯಮಂತ್ರಿಗಳನ್ನು ಜೈಲಿಗೆ ಕಳಿಸಿದ್ರು, ED ಉಪಯೋಗಿಸಿದ್ರು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಉಪಯೋಗಿಸಿದ್ರು, CBI ಉಪಯೋಗಿಸಿದ್ರು, ಏನೆಲ್ಲ ಮಾಡಿದ್ರು, ಮಾಡಬಾರ್ದು ಅದೆಲ್ಲ ಮಾಡಿದ್ರು, ಎದುರಿಸಿದ್ರು, ಬೆದರಿಸಿದ್ರು, ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡಿದ್ರು. ಕೋಮುವಾದದ ಮೇಲೆ, ಧರ್ಮದ ಆಧಾರದ ಮೇಲೆ ವೋಟ್ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ರು, ಜಾತಿ ಆಧಾರದ ಮೇಲೆ ವೋಟ್ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. As a matter of fact, ನಿಮ್ಗೆ ಅಯೋಧ್ಯೆಯಲ್ಲಿ ಇವರು ಗೆದ್ದಿರೋದು ಯಾರು?
Samajwadi party.
ಸಮಾಜವಾದಿ ಪಾರ್ಟಿ ಗೆದ್ದಿರೋದು ಅಯೋಧ್ಯೆ.
Ram Mandir.
ಇವರೊಬ್ಬರೇ ಹೋಗಿ ಪೂಜೆ ಮಾಡಿದ್ರಲ್ಲ ಇವರು, ಮತ್ತು ಯಾರವರು?
Yogi.
ಜೋಗಿ ಇಲ್ಲ, ಅವನು ಕರ್ಕೊಂಡು ಹೋಗಿಲ್ಲ. RSSನ Mohan Bhagwat ಏನು ಇವರೇ ಇದು ಮಾಡ್ತಾ ಇದ್ರಲ್ಲ, ಅಲ್ಲಿ BJP ಅಭ್ಯರ್ಥಿ ಸೋತಿದ್ದಾರೆ.
Mohan Bhagwat. Mohan Bhagwat.
ಲಲ್ಲು ಸಿಂಗ್ ಅಂತ ಇರ್ತಿದ್ರು ಒಬ್ಬರು BJP ಅವರು. ಸೊ ಒಟ್ಟಾರೆಯಾಗಿ BJPಗೆ ನನ್ನ ಪ್ರಕಾರ ದೊಡ್ಡ ಹಿನ್ನಡೆಯಾಗಿದೆ. ರಾಹುಲ್ ಗಾಂಧಿಯವರ ನಾಯಕತ್ವಕ್ಕೆ ಬೆಂಬಲ ಸಿಕ್ಕಿದೆ. ಅವರು ಮಾಡಿದಂಥ ಪಾದಯಾತ್ರೆ, ರಥಯಾತ್ರೆ,
Bharat Jodo. Bharat Jodo.
ಅದೇ ಭಾರತ್ ಜೋಡೋ ಯಾತ್ರೆ, ಇನ್ನೊಂದು ಮಣಿಪುರದಿಂದ ಇದಕ್ಕೆ ಮಾಡಿದ್ರಲ್ಲ ಮುಂಬೈಗೆ, ಅದು ಇನ್ನೊಂದು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಮಾಡಿದದ್ದು.
Nyaya. Mumbai.
ಹಾಗಾಗಿಯೇ ಇಂಡಿಯಾ ಪಾರ್ಟ್ನರ್ಸ್ಗೆ ಜಾಸ್ತಿ ಸ್ಥಾನಗಳು ಬಂದಿರತಕ್ಕಂಥದ್ದು. ಆಮೇಲೆ ಪರ್ಸೆಂಟೇಜ್ ಆಫ್ ವೋಟ್ಸ್ ಕಾಂಗ್ರೆಸ್ದು ಕೂಡ ಇನ್ಕ್ರೀಸ್ ಆಗಿರೋದು.
ನಾನು ರಾಜೀವ್ ಗಾಂಧಿ ಅವರಿಗೆ,
ರಾಹುಲ್.
ರಾಹುಲ್ ಗಾಂಧಿ ಅವರಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಎರಡೂ ಕಡೆ ಗೆದ್ದಿದ್ದಾರೆ,
ವಯನಾಡು,
ವಯನಾಡು ಮತ್ತು ರಾಯ್ಬರೇಲಿನಲ್ಲಿ.
ರಾಯ್ಬರೇಲಿ.
ಎಲ್ಲೂ ಆ ಎರಡೂ ಕಡೆ ಬಿಗ್ ಮಾರ್ಜಿನ್ನಲ್ಲಿ ಗೆದ್ದಿದ್ದಾರೆ.
3 ಲಕ್ಷಕ್ಕಿಂತ ಮೂರಕ್ಕಿಂತ ಜಾಸ್ತಿ, ಮೂರಕ್ಕಿಂತ ಜಾಸ್ತಿ.
ವಯನಾಡಿನಲ್ಲಿ ಇಲ್ಲೇ ನನಗೆ ಮರ್ತುಬಿಟ್ಟೆ ಎಷ್ಟು ಅಂತ ಕೇಳಲಿಲ್ಲ, ಬಟ್ 2 ಲಕ್ಷಕ್ಕಿಂತ ಜಾಸ್ತಿ ಗೆದ್ದಿದ್ದಾರೆ. ಅದರಿಂದ ಮತದಾರರು, ಯಾಕಂದರೆ ರಾಹುಲ್ ಗಾಂಧಿಯವರು ಭಾಳ ಸ್ಪಷ್ಟವಾಗಿ ಪ್ರಜಾಪ್ರಭುತ್ವ ಉಳಿಸಿ, ಸಂವಿಧಾನ ಉಳಿಸಿ ಅಂತೇಳಿ ಜನರ ಮುಂದೆ ಮನವಿ ಮಾಡ್ತಾಯಿದ್ರು. ಅವರ ಭಾಷಣದಲ್ಲೆಲ್ಲ ಕೂಡ ಸಂವಿಧಾನ ಹಿಡ್ಕಂಡೇ ಭಾಷಣ ಮಾಡ್ತಿದ್ರು. ಸಂವಿಧಾನದ ಕಾಪಿ ಹಿಡ್ಕೊಂಡು ಭಾಷಣ ಮಾಡ್ತಾಯಿದ್ರು. ಸಂವಿಧಾನ ಉಳಿಸಿ, ಪ್ರಜಾಪ್ರಭುತ್ವ ಉಳಿಸಿ, ದೇಶದಲ್ಲಿ ಸಂವಿಧಾನ ಸಾಮರಸ್ಯ ಕಾಪಾಡಿ ಅಂತೆಲ್ಲ ಹೇಳ್ತಾ ಇದ್ದರು. ಸೊ ಸೆಕ್ಯುಲರಿಸಮ್ ಮೇಲೆ ವೋಟ್ ಕೇಳ್ತಾ ಇದ್ರು ಜನ. ಈ ದೇಶದ ಜನ ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ, ಸಂವಿಧಾನ ಉಳಿಸಲಿಕ್ಕೆ ಮತದಾನವನ್ನು ಮಾಡಿದ್ದಾರೆ. So in the interest of the nation, in the interest of the people, ಜನರು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ.
ಸರ್, ಜನರು ಮೋದಿಯನ್ನು
Has not got simple majority. Any group may form the government. ಈಗ ಪ್ರೆಸಿಡೆಂಟ್ ಏನು ಮಾಡ್ತಾರೋ ಗೊತ್ತಿಲ್ಲ. ಈಗ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಕರೀತಾರ, ಇನ್ವೈಟ್ ಮಾಡ್ತಾರ ಏನೋ ಗೊತ್ತಿಲ್ಲ ನನಗೆ. I do not know. ಯಾರನ್ನೇ ಕರೆದ್ರೂ ಕೂಡ they have to prove the majority on the floor of the house. Okay, thank you. ಎಲ್ಲ.